ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ರೀ. Khushi Adige maneಗೆ ಸ್ವಾಗತ. ಇವತ್ತು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಫಸ್ಟ್ ಬದ್ನಿಕಾಯಿನ ಸ್ವಚ್ಛಾಗಿ ತೊಳ್ಕೊಂಡ್ರಿ, ಹಿಂಗೆ ನಡು ಹೋಳು ಮಾಡಿರಿ, ಹಿಂದಿಂದು ತುಂಬು ತೆಗೆದು ಬಿಡ್ರಿ. ಆಮೇಲೆ ಹೆಚ್ಚಿದ ಬದ್ನಿಕಾಯಿನ ಸ್ವಲ್ಪ ಉಪ್ಪು ಹಾಕಿದ ನೀರಿನ್ಯಾಗ ಹಾಕಿಬಿಡ್ರಿ. ಯಾಕಂದ್ರೆ ಬದ್ನಿಕಾಯಿ ಉಪ್ಪಿನ ನೀರಾಗ ಹಾಕಿದ್ವಿ ಅಂದ್ರೆ ರೀ ಬದ್ನಿಕಾಯಿ ಕರ್ಗಾಗಂಗಿಲ್ಲ ರೀ, ಅದ್ರ ಸಲುವಾಗಿ ರೀ. ಆಮೇಲೆ ಒಂದು ತಾಟ್ನ್ಯಾಗ ಒಂದು ಸಣ್ಣ ಬಟ್ಲಲ್ಲಿ ಶೇಂಗಾದ ಪುಡಿ ರೀ, ಆಮೇಲೆ ಗುರೆಳ್ಳು ಪುಡಿ ರೀ, ಹಸಿ ಮೆಣ್ಸಿನ್ಕಾಯಿ ಖಾರ ರೀ ಒಂದು ಒಂದು ಚಮಚದಷ್ಟು. ಅದು ನಮ್ಮದು ಸ್ವಲ್ಪ ಖಾರ ಭಾಳ ಐತ್ರಿ, ಹಾಗಾಗಿ ಒಂದು ಚಮಚ ತೊಗೊಂಡೇನಿ ರೀ ನಾನು. ಆಮೇಲೆ ಏನೈತಲ್ರಿ, ಒಂದು ಅರ್ಧ ಚಮಚದಷ್ಟು ಅರಶಿನ ರೀ, ಒಂದು ಅರ್ಧ ಚಮಚ ಧನಿಯಾ ಪುಡಿ ರೀ, ಒಂದು ಅರ್ಧ ಚಮಚ ಗರಂ ಮಸಾಲ ರೀ, ಒಂದು ಚಮಚ ಉಪ್ಪು ರೀ. ಹಂಗೆ ಒಂದು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ಚಂದಂಗೆ ಅದು ಮಸಾಲಾನ ಕಲಿಸ್ಕೋರಿ. ಇದು ಬದ್ನಿಕಾಯಿ ತುಂಬ ಬದ್ನಿಕಾಯ್ದಾಗ ತುಂಬಾಕ್ರಿ ಮಸಾಲ ರೀ. ಅದನ್ನು ಸ್ವಲ್ಪ ಗಟ್ಟಿಯಾಗ ಕಲಿಸ್ಕೋರಿ, ಭಾಳ ತಿಳು ಆಗಬಾರ್ದು ರೀ. ತಿಳು ಆತಂದ್ರೆ ಒಗ್ಗರಣೆ ಕೊಡ್ತೀವಲ್ಲ ರೀ ಬದ್ನಿಕಾಯಿ, ಅವಾಗ ಏನೈತಲ್ರಿ ಅಷ್ಟು ಹೊರಗೆ ಬಂದ್ಬಿಡ್ತೈತೆ ರೀ ಮಸಾಲ. ಹಂಗೆ ಹೊರಗೆ ಬಂತಂದ್ರೆ ಸರಿ ಆಗಂಗಿಲ್ಲ ರೀ, ಟೇಸ್ಟ್ ಆಗಂಗಿಲ್ಲ ರೀ ಬದ್ನಿಕಾಯಿ ತಿನ್ನಾಕ ರೀ. ಹಾಗಾಗಿ ರೀ ಸ್ವಲ್ಪ ಗಟ್ಟಿಯಾಗ ಇರಲಿ ರೀ. ಹಿಂಗೆ ಚಂದಂಗೆ ತುಂಬಿ ಕ್ಯಾಟ್ರಿ ಹಿಂಗೆ ಒತ್ತಗ್ಬೇಕು ರೀ ಬದ್ನಿಕಾಯಿನ, ಅಂದ್ರೆ ಅದು ಮಸಾಲ ಅದ್ರೊಳಗೆ ಕುಂದಿರ್ತೈತೆ ರೀ. ನೋಡಿರಿ, ಈಗ ಎಲ್ಲ ಬದ್ನಿಕಾಯಿನೂ ಹಿಂಗೆ ತುಂಬಿಟ್ಕೊಂಡೀನಿ ರೀ ನಾನು ಮಸಾಲಾನ. ಆಮೇಲೆ ಒಂದು ಒಲೆ ಮೇಲೆ ರೀ ಒಂದು ಪಾತ್ರೆ ಇಟ್ರಿ, ಅದಕ್ಕೆ ಒಂದು ಸೌಟ್ನಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಚಲೋತ್ನಂಗೆ ಕಾಯಿಲ್ರಿ ಅದು. ಕಾದ್ಮೇಲೆ ಏನೈತಲ್ರಿ ಸ್ವಲ್ಪ ಸಾಸ್ವೆ ಹಾಕೋರಿ, ಆಮೇಲೆ ಜೀರಿಗೆ ರೀ, ಸ್ವಲ್ಪ ಒಂದು ಸ್ವಲ್ಪ ಕರಿಬೇವು ರೀ, ಆಮೇಲೆ ಒಂದು ಈರುಳ್ಳಿನ ದೊಡ್ಡದು ಈರುಳ್ಳಿ ರೀ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ನಿ ರೀ, ಅವನ್ನ ಹಾಕ್ತೀನಿ ನೋಡಿರಿ. ಅವು ಸ್ವಲ್ಪ ಫ್ರೈ ಆಗ್ಬೇಕು ರೀ ಎಣ್ಣೆಯಾಗ ರೀ, ಸ್ವಲ್ಪ ಕಲರ್ ಕೆಂಪು ಬರ್ಬೇಕು ರೀ, ಅಲ್ಲಿ ತನಕ ಹುರಿರಿ ಒಂದು ಸ್ವಲ್ಪ. ಈಗ ನೋಡಿರಿ ಸ್ವಲ್ಪ ಕೆಂಪು ಬರಾಕತ್ರಿ ಕಲರ್. ಆಮೇಲೆ ರೀ ಏನೈತಲ್ರಿ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಿ ರೀ, ಅದನ್ನು ಹಾಕ್ತೇನೆ ರೀ. ಅದು ಟೊಮೊಟೊನು ಸ್ವಲ್ಪ ಫ್ರೈ ಆಗ್ಬೇಕು ರೀ ಎಣ್ಣೆಯಾಗ. ನೋಡಿರಿ ಫ್ರೈ ಆಗೈತೆ ರೀ. ಈಗ ನಮ್ಮ ಮಸಾಲ ತುಂಬಿದ ಬದ್ನಿಕಾಯಿ ಏನು ಅದಾವಲ್ಲ ರೀ, ಅದ್ರೊಳಗೆ ಹಾಕ್ತೇನೆ ರೀ ಈಗ ಒಗ್ಗರಣೆ ಒಳಗೆ. ಒಗ್ಗರಣೆ ಒಳಗೆ ಮತ್ತೆ ಆ ಮಸಾಲಾನು ಹಾಕೋದಿಲ್ಲ ರೀ, ಎಲ್ಲ ಬದ್ನಿಕಾಯಿ ಒಳಗೆ ತುಂಬಿರ್ತೀವಲ್ಲ ರೀ, ಹಾಗಾಗಿ ರೀ ಒಗ್ಗರಣೆ ಅಷ್ಟೇ ಹಾಕಿರ್ತೀನಿ ರೀ ನಾನು. ಖಾರ ಉಪ್ಪು ಮಸಾಲ ಏನೂ ಹಾಕೋದಿಲ್ಲ ರೀ. ಈಗೇನೈತಲ್ಲ ರೀ ಬದ್ನಿಕಾಯಿನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿರಿ, ಒಂದು ಐದು ನಿಮಿಷ ರೀ ಅದ್ರೊಳಗೆ ಫ್ರೈ ಮಾಡಿರಿ.
ನೋಡ್ರಿ, ಈಗ ಬದ್ನೆಕಾಯಿ ಸ್ವಲ್ಪ ಎಣ್ಣೆ ಫ್ರೈ ಆದವು ರೀ. ಆಗಳೇನು ಮಸಾಲೆ ಏನು ಕಲಸಿದ್ವಲ್ಲ ರೀ, ಅದ ತಾಟ್ನ್ಯಾಗ ಸ್ವಲ್ಪ ನೀರು ಹಾಕ್ಕೊಂಡು ಅದ ನೀರನ್ನ ಈಗ ಬದ್ನೆಕಾಯಿಗೆ ಹಾಕ್ತೀನಿ ರೀ. ಸ್ವಲ್ಪ ನೀರು ಹಾಕ್ರಿ. ಹಾಕಿ ಒಂದು ಎರಡು ನಿಮಿಷ ಅಷ್ಟೇ ಕುದಿಸ್ಬೇಕು ರೀ ಅದನ್ನು. ಜಾಸ್ತಿ ಕುದಿಸ್ಬಾರ್ದು ರೀ. ಜಾಸ್ತಿ ಕುದಿಸಿದ್ವಿ ಅಂದ್ರೆ ಬದ್ನೆಕಾಯಿ ಪಲ್ಯ ಟೇಸ್ಟ್ ಹೋಗ್ಬಿಡ್ತೈತೆ ರೀ. ಹಾಗಾಗಿ ರೀ ಎಣ್ಣೆಗಾಯಿ ಅಂದ್ರೆ ಸ್ವಲ್ಪ ಬಿರ್ಸ ಇರ್ಬೇಕು ರೀ ಅವು ಬದ್ನೆಕಾಯಿ. ಭಾಳಷ್ಟು ಹಣ್ಣು ಆತಂದ್ರೆ ಚಲೋ ಆಗೋದಿಲ್ಲ ರೀ. ಹಾಗಾಗಿ ಒಂದು ಎರಡು ನಿಮಿಷ ಅಷ್ಟೇ ಕುದಿಸ್ರಿ ನೀರು ಹಾಕಿದ ಮೇಲೆ. ನೋಡಿರಿ, ಈಗ ಬದ್ನೆಕಾಯಿ ನಮಗೆ ಕುದ್ದಾವ್ರಿ. ಈಗ ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಬಿಡ್ತೀನಿ ರೀ. ಈ ರೀತಿ ಎಣ್ಗಾಯಿ ಬದ್ನೆಕಾಯಿ ಮಾಡಿಕೊಂಡು ತಿಂದು ಟೇಸ್ಟ್ ಹೆಂಗಾಗಿತ್ತಂತ ಹೇಳ್ರಿ, ಕಾಮೆಂಟ್ನ್ಯಾಗ ತಿಳಿಸ್ರಿ. ಹೆಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.